ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಹಾಗೂ ಕ್ಷೇತ್ರ ಸಮನ್ವಯಾಧಿಕಾರಿಗಳವರ ಕಚೇರಿ ಬೆಂಗಳೂರು ಉತ್ತರ ವಲಯದ ಕೃಷ್ಣಾನಂದ ನಗರ ಇವರ ವತಿಯಿಂದ ಕ್ಲಸ್ಟರ್ ಮಟ್ಟದ ಕ್ರೀಡಾಕೂಟವನ್ನು ಮಹಾಲಕ್ಷ್ಮಿ ಲೇಔಟ್ನ ನಂದಿನಿ ಲೇಔಟ್ನಲ್ಲಿರುವ ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಸ್ಥಳೀಯರು, ಶಾಸಕರು ಹಾಗೂ ಮಾಜಿ ಸಚಿವರಾದ ಕೆ ಗೋಪಾಲಯ್ಯನವರು ಪಾಲ್ಗೊಂಡು ಧ್ವಜಾರೋಹಣ ನೆರವೇರಿಸಿ ಮಕ್ಕಳಿಂದ ಗೌರವ ವಂದನೆ ಸ್ವೀಕರಿಸಿ ಚಾಲನೆ ನೀಡಿದರು. ಕಾರ್ಯಕ್ರಮ ಕುರಿತು ಮಾತನಾಡಿದ ಶಾಸಕರಾದ ಕೆ ಗೋಪಾಲಯ್ಯನವರು, ಜಾಗತಿಕ ಯುಗದಲ್ಲಿ ಮಕ್ಕಳಿಗೆ ಶಿಕ್ಷಣದ ಜೊತೆಗೆ ದೈಹಿಕ ಸಾಮರ್ಥ್ಯ ಮುಖ್ಯ. ಪಾಠ ಪ್ರವಚನಗಳು ಜೊತೆ ಕ್ರೀಡೆಗಳು ಅವರ ಮಾನಸಿಕ ಹಾಗೂ ದೈಹಿಕ ಬೆಳವಣಿಗೆಗೆ, ಮನೋವಿಕಾಸಕ್ಕೆ ಸಹಕಾರಿಯಾಗಲಿದ್ದು, ವಿಶೇಷವಾಗಿ ದೈಹಿಕ ಶಿಕ್ಷಕರು ಮಕ್ಕಳನ್ನು ಸದೃಢವಾಗಿ ಕ್ರೀಡೆಯಲ್ಲಿ ಬಲಪಡಿಸಬೇಕೆಂದು ಕಿವಿಮಾತು ಹೇಳಿದರು. ಪ್ಯಾರಿಸ್ ಒಲಿಂಪಿಕ್ಕಲ್ಲಿ ಈಗಾಗಲೇ ಭಾರತದ ಶೂಟರ್ ಮನು ಭಾಕರ್ ಅವರು ಕಂಚಿನ ಪದಕವನ್ನು ತಂದುಕೊಟ್ಟಿದ್ದಾರೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತ ದೇಶ ಮತ್ತಷ್ಟು ಕ್ರೀಡೆಯಲ್ಲಿ ವಿಜೃಂಭಿಸಬೇಕಾದರೆ ಸ್ಥಳೀಯ ಮಟ್ಟದಲ್ಲಿನ ಇಂತಹ ಕ್ರೀಡಾಕೂಟಗಳು ಬಹಳ ಅವಶ್ಯಕವಾಗಿದ್ದು, ಎಲ್ಲ ಶಾಲೆಗಳ ಮಕ್ಕಳಿಗೆ ಈ ರೀತಿಯ ಕ್ರೀಡೆಗಳನ್ನು ಪ್ರತಿ ಆರು ತಿಂಗಳಿಗೊಮ್ಮೆ ಆಯೋಜನೆ ಮಾಡಬೇಕು. ಇನ್ನು ಮಕ್ಕಳ ಕುರಿತು ಮಾತನಾಡಿದ ಶಾಸಕರು, ಕ್ರೀಡೆಯಲ್ಲಿ ಸೋಲು ಗೆಲುವು ಸಹಜ. ಕ್ರೀಡಾಕೂಟದಲ್ಲಿ ಮಕ್ಕಳು ಯಾವುದೇ ರೀತಿ ಮನಸ್ಸಿಗೆ ಬೇಜಾರು ಪಟ್ಟುಕೊಳ್ಳದೆ ಎಲ್ಲರೂ ಕ್ರೀಡಾ ಸ್ಫೂರ್ತಿ ಮೆರೆಯಬೇಕು ಮತ್ತು ಈ ಕ್ರೀಡಾಕೂಟ ಆಯೋಜನೆ ಮಾಡಿರುವ ಕ್ಲಸ್ಟರ್ ಮಟ್ಟದ ಎಲ್ಲ ಶಾಲಾ ಶಿಕ್ಷಕರು ಹಾಗೂ ಸಿಬ್ಬಂದಿ ವರ್ಗ ಅಚ್ಚುಕಟ್ಟಾಗಿ ಕ್ರೀಡಾಕೂಟವನ್ನು ನಿರ್ವಹಿಸಿ ಎಂದು ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಮಾಜಿ ಬಿಬಿಎಂಪಿ ಸದಸ್ಯರಾದ ಕೆವಿ ರಾಜೇಂದ್ರ ಕುಮಾರ್, ವಾರ್ಡ್ ಅಧ್ಯಕ್ಷ ಲೋಕೇಶ್, ಸ್ಥಳೀಯ ಮುಖಂಡರುಗಳಾದ ಸುರಭಿ ನಾಗರಾಜ್, ಮಲ್ನಾಡ್ ನಾಗರಾಜ್, ಪ್ರಸನ್ನ ಬೈಲಪ್ಪ, ವೆಂಕಟಾಚಲಯ್ಯ, ಅಂಬಿಕಾ ಪ್ರಾಥಮಿಕ ಶಾಲೆ ಅಂಬಿಕಾ ಅಶೋಕ್, ದೈಹಿಕ ಅಧ್ಯಕ್ಷರು ಶ್ರೀನಿವಾಸ್, ಯಶೋಧ ಸಿಆರ್ಪಿ ಹನುಮಂತಪ್ಪ, ಧನಂಜಯ ಸೇರಿದಂತೆ ಎಲ್ಲ ವಿಭಾಗ ಮಟ್ಟದ ಶಾಲಾ ಸಿಬ್ಬಂದಿಗಳು ಹಾಜರಿದ್ದರು.
ಬ್ಯಾಂಡ್ ಮುಂದೆ ಬನ್ನಿ ಸರ್. ಬ್ಯಾಂಡ್ ಮುಂದೆ, ಸ್ಟ್ಯಾನ್ಫೋರ್ಡ್ ಶಾಲಾ ಮಕ್ಕಳು ಮುಂದೆ ಬನ್ನಿ. ಹಾಗೇನೆ ಹಾಗೆ ಹಿಂಭಾಗದಲ್ಲಿ ಮಕ್ಕಳು ನೆಕ್ಸ್ಟ್ ಕಳಿಸಿ ಮೇಡಮ್, ನೆಕ್ಸ್ಟ್ ಕಳಿಸಿ.
ಕ್ಲಸ್ಟರ್ ಮಟ್ಟದ ಕ್ರೀಡಾ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಿರುವ ನಾವು ನೀತಿ ನಿಯಮಾವಳಿಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಕ್ರೀಡಾ ಮನೋಭಾವದಿಂದ ಕ್ರೀಡೆಗಳ ಹಿರಿಮೆಗಾಗಿ ಭಾಗವಹಿಸಿ.
ಕಾರ್ಯಕ್ರಮ ಪ್ರಾರಂಭ ಆಗೋಕ್ಕಿಂತ ಮುಂಚೆ ಮಳೆ ಬಂದಿದೆ, ಇದು ಒಳ್ಳೆಯದಕ್ಕೆ ಅಂತಕ್ಕಂಥದ್ದಕ್ಕೆ ನಾವೆಲ್ಲರೂ ಭಾವಿಸಿದ್ವಿ. ಬಟ್ ಇನ್ನೊಂದು ಹತ್ತು ಗಂಟೆ ಕಾರ್ಯಕ್ರಮ ನಾಗ್ಪುರದಲ್ಲಿ ಕೆ ಎನ್ ಡಬ್ಲ್ಯೂ ಸ್ಕೂಲ್ನಲ್ಲಿ ಅದು ಪ್ರಾರಂಭ ಆಗಿದೆ. ಈ ಕಾರ್ಯಕ್ರಮ ಮುಗಿಸಿ ಅಲ್ಲಿ ಹೋಗ್ಬೇಕಾಗಿರೋದ್ರಿಂದ ಏನು ಪ್ರತಿ ವರ್ಷದಂತೆ ಈ ವರ್ಷವೂ ಕೃಷ್ಣಾನಂದ ನಗರ ಕ್ಲಸ್ಟರ್ ವತಿಯಿಂದ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲ ಶಾಲೆಯ ಮಕ್ಕಳಿಗೆ ಒಂದು ದಿನದ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿ ನಮ್ಮ ಓದೋದ್ರ ಜೊತೆಗೆ ನಮಗೆ ಕ್ರೀಡೆನೂ ಅತ್ಯಂತ ಪ್ರಮುಖವಾದ ಅಂತಕ್ಕಂಥದ್ದನ್ನ ತೀರ್ಮಾನವನ್ನು ಮಾಡಿ ಅನೇಕ ವರ್ಷಗಳಿಂದ ಈ ಕಾರ್ಯಕ್ರಮವನ್ನ ಪ್ರತಿ ವರ್ಷ ಚಾಚು ತಪ್ಪದಂಗೆ ಈ ಕಾರ್ಯಕ್ರಮವನ್ನ ಏನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಎಲ್ಲ ಶಾಲೆಯ ಅಧ್ಯಾಪಕ ವರ್ಗಕ್ಕೆ, ವಿಶೇಷವಾಗಿ ನಮ್ಮ ಶಿಕ್ಷಣ ಇಲಾಖೆಯ ಅಧಿಕಾರಿ ಅಧಿಕಾರಿಗಳಿಗೆ ಮತ್ತು ಶಾಲೆಯ ಎಲ್ಲ ನನ್ನ ಪ್ರೀತಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಾವು ಓದೋದ್ರ ಜೊತೆಗೆ ಕ್ರೀಡೆ ಅತ್ಯಂತ ಒಂದು ಪ್ರಮುಖವಾದ್ದು. ಇವತ್ತು ದೇಶ ವಿದೇಶಗಳಲ್ಲಿ ನಾವು ಹೊರಗಡೆ ಬಂದಂತಹ ಸಂದರ್ಭದಲ್ಲಿ ಇವತ್ತು ಭಾರತಕ್ಕೆ ಮೊನ್ನೆ ಒಂದು ಕಂಚಿನ ಪದಕವನ್ನು ಬಂದಿರತಕ್ಕಂಥದ್ದು ನಾವು ಅತ್ಯಂತ ಹೆಮ್ಮೆಯಿಂದ ನಾವು ಸ್ವಾಗತವನ್ನು ಬಯಸಬೇಕಾಗುತ್ತೆ. ಬಟ್ ಇವತ್ತಿಲ್ಲಿರ್ತಕ್ಕಂಥ ಸಾವಿರಾರು ಮಕ್ಕಳಲ್ಲಿ ತಮಗೂ ಪ್ರತಿಭೆ ಇದೆ. ಆ ಪ್ರತಿಭೆಯನ್ನು ಬಳಸತಕ್ಕಂಥದ್ದು ಆ ಕುಟುಂಬ ವರ್ಗಕ್ಕೆ ಸೇರುತ್ತೆ. ಜೊತೆಗೆ ದೈಹಿಕ ಶಿಕ್ಷಕರೇನಿದ್ದೀರಿ, ಎಲ್ಲಾ ಶಾಲೆಯ ವಿಶೇಷವಾಗಿ ದೈಹಿಕ ಶಿಕ್ಷಕರೇನಿದ್ದೀರಿ, ನಿಮ್ಮ ಮೇಲೆ ನಮ್ಮ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಗಡೆ ತರ್ತಕ್ಕಂಥ ಶಕ್ತಿ ಇರ್ತಕ್ಕಂಥದ್ದು ನಮ್ಮ ದೈಹಿಕ ಶಿಕ್ಷಕರಿಗೆ ಮತ್ತು ಆಡಳಿತ ಬಂದವರಿಗೆ ಆ ಮಕ್ಕಳಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಹೇಳಿ ಇವತ್ತು ಈ ಭಾಗದಲ್ಲಿರ್ತಕ್ಕಂಥ ನಂದಿನಿ ಬಡಾವಣೆ ಇರ್ಬೋದು, ಮಹಾಲಕ್ಷ್ಮಿ ಲೇಔಟ್ ಇರ್ಬೋದು, ಈ ಭಾಗದಲ್ಲಿರ್ತಕ್ಕಂಥ ಶಾಲೆಯ ಮಕ್ಕಳು ಬಹುಶಃ ಇದೊಂದು ವಿಶೇಷವಾದ ಒಂದು ಕಿತ್ತೂರು ರಾಣಿ ಚೆನ್ನಮ್ಮ ಕ್ರೀಡಾಂಗಣ ಬಹಳ ಅಚ್ಚುಕಟ್ಟಾಗಿದೆ. ಈ ಭಾಗದ ಜನಕ್ಕೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದು ನನ್ನ ಅವಧಿನಲ್ಲಿ ಮತ್ತು ರಾಜೇಂದ್ರ ಕುಮಾರ್ ಅವರ ಅವಧಿನಲ್ಲಿ ನಮ್ಮ ಮುಖಂಡರುಗಳು ಇದೇ ರೀತಿ ಆಗ್ಬೇಕು ಅಂತಕ್ಕಂಥದ್ದು ಅನೇಕ ಶಾಲೆಯ ಅಧ್ಯಾಪಕ ವರ್ಗ ನಮ್ಗೆ ಆಟ ಆಡೋಕ್ಕಿಲ್ಲ, ಒಂದು ಕಾರ್ಯಕ್ರಮ ಮಾಡ್ಬೇಕಾದ್ರೆ ನಾವು ಬೇರೆ ಕಡೆ ಹೋಗ್ಬೇಕಾಗಿದೆ ಅಂತಕ್ಕಂಥದ್ದನ್ನ ಬಹಳ ಅಚ್ಚುಕಟ್ಟಾಗಿ ನಮ್ಮ ನಾಗರಾಜ್ ಮತ್ತು ಟೀಮು ಇದನ್ನು ವಹಿಸಿಕೊಂಡು ಬಹಳ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಮಾಡ್ಕೊಂಡಿದ್ದಾರೆ. ಇದು ಈ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲಾ ಶಾಲೆಯರು ಉಪಯೋಗಿಸಬೇಕು. ನಿಮ್ಮ ಶಾಲೆಯ ವಾರ್ಷಿಕ ಕ್ರೀಡಾಕೂಟ ಇರ್ಬೋದು, ಶಾಲೆಯ ವಾರ್ಷಿಕೋತ್ಸವ ಇರ್ಬೋದು, ಇದನ್ನ ಇದನ್ನ ಈ ಕ್ರೀಡಾಂಗಣವನ್ನ ಉಪಯೋಗಿಸಬೇಕು. ಆ ಭಾಗದಲ್ಲಿ ಇರ್ತಕ್ಕಂಥವ್ರು ನಾಗಪುರದಲ್ಲಿರ್ತಕ್ಕಂಥ ಕ್ರೀಡಾಂಗಣವನ್ನ ಅಲ್ಲಿ ಉಪಯೋಗಿಸಬಹುದು, ಈ ಭಾಗದಲ್ಲಿರ್ತಕ್ಕಂಥವ್ರು ಇಲ್ಲಿ ಇದನ್ನ ಉಪಯೋಗಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಎಲ್ಲಾ ಶಾಲೆಗಳಿಂದ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಶಾಲೆಗಳಿಂದ ಬಂದಿರತಕ್ಕಂಥ ಏನು ಮಕ್ಕಳಿದ್ದೀರಾ, ನಿಮ್ಮೆಲ್ಲರಿಗೂ ಯಶಸ್ಸು ಸಿಗ್ಲಿ ಅಂತ ಅಂದ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಿ, ನಿಮ್ಮೆಲ್ಲರೂ ಕ್ರೀಡೆಯಲ್ಲಿ ಸೋಲು ಗೆಲುವು ಇರ್ತದೆ, ಇದೊಂದು ಕ್ರೀಡಾ ಮನೋಭಾವದಿಂದ ಎಲ್ಲರೂ ತಗೊಂಡು ಹೋಗೋಣ ಅಂತಕ್ಕಂಥದ್ದು ಇವತ್ತೇನು ಪ್ರತಿಜ್ಞಾವಿಧಿ ಬೋಧಿಸಿದ್ದಾರೆ, ಅದರಂತೆ ನಾವೆಲ್ಲರೂ ನಡ್ಕೋಣ ಅಂತಕ್ಕಂಥ ಮಾತನ್ನು ಹೇಳಿ ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಲಿ ಅಂತ ಹಾರೈಸಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ.
ಆತ್ಮೀಯರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ನಮ್ಮ ಕೃಷ್ಣಾನಗರ ಕ್ಲಸ್ಟರ್ ವತಿಯಿಂದ ಸುಮಾರು ಮೂವತ್ತೆರಡು ಶಾಲೆಯ ಖಾಸಗಿ ಮತ್ತು ಸರ್ಕಾರಿ ಶಾಲೆಯ ವಿದ್ಯಾರ್ಥಿಗಳು ಭಾಗವಹಿಸಿದರು. ಈ ಒಂದು ಕಾರ್ಯಕ್ರಮ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಈ ಭಾಗದ ಮಾನ್ಯ ಶಾಸಕರು ಆದಂಥ ಸನ್ಮಾನ್ಯ ಶ್ರೀ ಕೆ ಗೋಪಾಲಯ್ಯ ಸರ್ ಅವರು ಧ್ವಜಾರೋಹಣ ಕಾರ್ಯಕ್ರಮವನ್ನು ಹಾಗೆಯೇ ಕ್ರೀಡಾಕೂಟದ ಉದ್ಘಾಟನೆಯನ್ನು ಕೂಡ ಭಾಳ ಸಂತೋಷದಿಂದ ಒಂದು ಉದ್ಘಾಟನೆ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಕ್ಲಸ್ಟರ್ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಹಾಗೆಯೇ ಈ ಕ್ರೀಡಾಕೂಟ ಅನ್ನೋದು ಪ್ರತಿಯೊಬ್ಬ ವಿದ್ಯಾರ್ಥಿಯ ಜೀವನದಲ್ಲಿ ಒಂದು ನೆನಪಿಸ್ಕೊಳ್ಳುವಂತಹ ಒಂದು ಘಟನೆ ಆಗಿರುತ್ತೆ. ಅವರ ಬಾಲ್ಯ ಜೀವನದಲ್ಲಿ ಏನು ಕ್ರೀಡೆಗಳಲ್ಲಿ ಭಾಗವಹಿಸ್ತಾರೆ, ಅದರಲ್ಲಿ ಬಂದಂತಹ ಒಂದು ಪಾರಿತೋಷಕಗಳನ್ನು, ಸರ್ಟಿಫಿಕೇಟ್ಗಳನ್ನು ಅವರ ಜೀವನಮಾನ ಉದ್ದಕ್ಕೂ ಇಟ್ಕೊಂಡು ಅವರು ಈ ಥರ ನಾನು ಬಾಲ್ಯದಲ್ಲಿದ್ದಾಗ, ಪ್ರೌಢಶಾಲೆಯಲ್ಲಿ, ಪ್ರಾಥಮಿಕ ಶಾಲೆಯಲ್ಲಿದ್ದಾಗ ಈ ತ ಈ ಥರದ ಒಂದು ಕ್ರೀಡೆಯಲ್ಲಿ ಭಾಗವಹಿಸಿ ನಾನು ಬಹುಮಾನವನ್ನು ತಗೊಂಡಿದ್ದೇನೆ ಅಂತ ನೆನಪು ಸದಾ ಅವ್ರಿಗೆ ಇದ್ದೇ ಇರುತ್ತೆ. ಸೊ ನಮ್ಮ ಕ್ಲಸ್ಟ್ರಲ್ಲಿ ಭಾಳ ಅತ್ಯುತ್ತಮವಾದಂಥ ಕ್ರೀಡಾಪಟು ಕ್ರೀಡಾ ವಿದ್ಯಾರ್ಥಿಗಳಿದ್ದಾರೆ. ಅವರೆಲ್ಲರಿಗೂ ಕೂಡ ಶುಭವನ್ನು ನಮ್ಮ ಮಾನ್ಯ ಶಾಸಕರು ಮತ್ತು ಹಾಗೆ ಈ ಭಾಗದ ಬೆಂಗಳೂರು ನಗರ ನಗ ಮಹಾನಗರ ಪಾಲಿಕೆಯ ಸದಸ್ಯರಾದ ಶ್ರೀಯುತ ರಾಜೇಂದ್ರ ಕುಮಾರ್ ಅವರು ಕೂಡ ನಮ್ಮ ಎಲ್ಲ ಕ್ರೀಡಾಪಟುಗಳಿಗೆ ಶುಭವನ್ನು ಹಾರೈಸಿ ಎಲ್ಲರೂ ಕೂಡ ಶುಭ ಹಾರೈಸಿ ಹೋಗಿದ್ದಾರೆ. ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಹಾಗೆಯೇ ನಮ್ಮ ಕ್ಲಸ್ಟರ್ನ ಸಿ ಆರ್ ಪಿ ಆದಂಥ ಮೂವತ್ತ ಎಂಟು ಶಾಲೆಗಳು ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ ಸರ್.
ಸರ್, ಎಷ್ಟು ಎಷ್ಟು ಟೀಮ್ಗಳು, ಎಷ್ಟು ಶಾಲೆಗಳು? ಮೂವತ್ತೆಂಟು ಸರ್.
ಮೂವತ್ತೆಂಟು, ಅದರಲ್ಲಿ ಗೌರ್ಮೆಂಟು ಮತ್ತು ಏಡೆಡು ಮತ್ತು ಅನ್ಏಡೆಡು.
ಏನೆಲ್ಲ ವಿಭಾಗಗಳಲ್ಲಿ ಇಲ್ಲಿ ಸ್ಪರ್ಧೆ ನಡೀತದೆ?
ಇದರಲ್ಲಿ ಬಾಲಕರದು ಮತ್ತು ಬಾಲಕಿಯರದು ಖೋಖೋ ಇದೆ, ಕಬಡ್ಡಿ ಇದೆ, ಥ್ರೋಬಾಲ್ ಇದೆ, ವಾಲಿಬಾಲ್ ಇದೆ, ಶಾರ್ಟ್ ಪುಟ್ ಇದೆ, ಆಮೇಲೆ ರನ್ನಿಂಗ್ ಇವೆಂಟ್ಸ್ ಇದೆ, ಹಾಗೆಯೇ ಡಿಸ್ಕೆಸ್ ಮತ್ತು ಅಥ್ಲೆಟಿಕ್ಸು, ಶಾರ್ಟ್ ಪುಟ್ಟು, ಆಮೇಲೆ ಹೈ ಜಂಪು, ಲಾಂಗ್ ಜಂಪು, ಈ ಥರದ್ದೆಲ್ಲ ಏನು ಸರ್ಕಾರದ ಸುತ್ತೋಲೆ ಅಂತ ಏನಿರ್ತದೋ ಆ ಎಲ್ಲ ಒಂದು ಕ್ರೀಡೆಗಳು ಇದರಲ್ಲಿ ಇವತ್ತು ಭಾಗವಹಿಸ್ತಾರೆ ಮಕ್ಕಳು.
ಶಾಸಕರು ಒಂದು ಮಾತು ಹೇಳಿದ್ರು, ದೈಹಿಕ ಶಿಕ್ಷಕ ವಿಶೇಷವಾಗಿ ಸೂಚನೆಯನ್ನು ಕೊಟ್ಟರು.
ಹಾಂ
ಇವತ್ತು ಮನು ಭಾಕರ್ ಒಲಿಂಪಿಕ್ಸಲ್ಲಿ ಕಂಚಿನ ಪದಕ ಗೆದ್ಲು, ಅವರ ಮನೋವಿಕಾಸಕ್ಕೆ ದೈಹಿಕಕ್ಕೆ ನೀವೇ ಕಾರಣರು ಅಂತ ಹೇಳಿದ್ರು. ಏನು ಹೇಳ್ತೀರಾ?
ಹೌದು, ದೈಹಿಕ ಶಿಕ್ಷಕರು ಭಾಳ ಇಷ್ಟಪಡ್ತಾರೆ ಮಕ್ಕಳು. ಯಾಕೆಂದರೆ ಅವ್ರ ಜೀವನದಲ್ಲಿ ನೆನಪಿಸ್ಕೊಳ್ಳೋಂಥದ್ದು ಮುಖ್ಯ ಶಿಕ್ಷಕರನ್ನ ಮತ್ತು ದೈಹಿಕ ಶಿಕ್ಷಕರನ್ನೇ ನೆನೆಸ್ಕೊಳ್ಳೋದು ಮಕ್ಕಳು. ಕಾರಣ ಏನು ಅಂದರೆ ಆಟ ಆಡೋದು, ಅವ್ರು ಏನು ಆಟ ಆಡ್ತಾರೆ ಆ ಆಟದ್ದು ಪ್ರತಿ ದಿವಸನೂ ಕೂಡ ಮತ್ತು ಅವ್ರ ಜೀವಮಾನ ಉದ್ದಕ್ಕೂ ಕೂಡ ನೆನೆಸ್ಕೊಳ್ಳೋಂತಹ ಒಂದು ಕ್ರೀಡೆ ಅದು. ಹಾಗಾಗಿ ಬಾಲ್ಯ ಜೀವನದಲ್ಲಿ ದೈಹಿಕ ಶಿಕ್ಷಕರು ತುಂಬ ಚೆನ್ನಾಗಿ ಅವರನ್ನು ವಿದ್ಯಾರ್ಥಿಗಳು ನೆನೆಸ್ಕೊಳ್ಳೋಂತಹ ಸನ್ನಿವೇಶ ಇರುತ್ತೆ.
ಸಿ ಆರ್ ಪಿ ಆಗಿದ್ದೇನೆ ಕೃಷ್ಣನಗರ ಕ್ಲಸ್ಟರ್ಗೆ. ನನ್ನ ಒಂದು ಕ್ಲಸ್ಟರಲ್ಲಿ ಐವತ್ತು ಶಾಲೆಗಳು ಬಂದಿವೆ. ಈ ದಿನ ಮೂವತ್ತೆಂಟು ಶಾಲೆಗಳು ಬಂದಿದ್ದಾವೆ. ಇನ್ನು ಕೆಲವು ಶಾಲೆಗಳು ಅಥ್ಲೆಟಿಕ್ಸ್ ಬರ್ತಾ ಇದ್ದಾರೆ. ಈ ಮಕ್ಕಳಿಗೆ ಆಟಕ್ಕಿಂತ ಆಟನೇ ಹೆಚ್ಚು ಅವರಿಗೆ ಆಸಕ್ತಿ ಜಾಸ್ತಿ ಅವ್ರಿಗೆ. ಯಾಕಂದ್ರೆ ಒಂದು ಕೋಣೆಯಲ್ಲಿ ಕಲಿತು ಮತ್ತೆ ಅವರ ಏನು ದೇಹ ಆರೋಗ್ಯ ಎಲ್ಲವೂ ಉತ್ತಮಗೊಳಿಸ್ಬೇಕಾದ್ರೆ ಅವ್ರಿಗೆ ಕ್ರೀಡೆನೇ ಮುಖ್ಯ. ಮಕ್ಕಳಿಗೆ ಆಟಕ್ಕಿಂತ ಆಟನೇ ಹೆಚ್ಚು ಆಸಕ್ತಿ ಇರುತ್ತೆ ಅವರಿಗೆ. ಸ್ಪೋರ್ಟ್ಸ್ಗೆ ಬಂದ್ರೆ ಅವ್ರನ್ನ ನಾವು ಹಿಡಿದು ಇಟ್ಕೊಳ್ಳೋದೇ ಒಂದು ಅಷ್ಟು ಕಷ್ಟ ಆಗುತ್ತೆ. ಆದ್ರೆ ಅವರ ಒಂದು ಯಾರು ಚೆನ್ನಾಗಿ ಆಡ್ತಾರೋ ಅವ್ರಿಗೆ ಗೆಲುವನ್ನು ಕೊಡ್ತೀವಿ, ನ್ಯಾಯಯುತವಾಗಿ ಗೆಲುವನ್ನು ಕೊಡ್ತೀವಿ ಅಂತ ಹೇಳ್ತಾ ಇದ್ದೀನಿ ಸರ್. ನನ್ನ ಹೆಸರು ಯಶೋದಮ್ಮ ಅಂತ ಹೇಳಿ, ಸಿ ಆರ್ ಕ್ಲಸ್ಟರ್. ಈ ದಿನ ನಮ್ಮ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿಕೊಟ್ಟಂತ ನಮ್ಮ ಶಾಸಕರಾದ ಗೋಪಾಲಯ್ಯ ಸರ್ ಅವ್ರಿಗೂ ಸಹ ನಾನು ಅಭಿನಂದನೆ ಸಲ್ಲಿಸ್ತೀನಿ. ನಮ್ಮ T P O sir sir ಕೂಡ ಅವರು ಆಗಮಿಸಿದ್ರು, ಅವ್ರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಮ್ಮ ಕ್ರೀಡಾ ಕಾರ್ಯದರ್ಶಿಗಳು ನಮ್ಮ ಶ್ರೀನಿವಾಸ್ ಸರ್ ಅವರು, ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಅವರು ಕೂಡ ಈ ಒಂದು ಕ್ರೀಡಾಕೂಟಕ್ಕೆ ಬಹಳ ಶ್ರಮ ವಹಿಸಿದ್ದಾರೆ. ನನ್ನ ಸಹೋದರಾದ ಎಲ್ಲ ದೈಹಿಕ ಶಿಕ್ಷಕರು ತುಂಬಾ ನಿನ್ನೆ ಸರ್ ಎಲ್ಲ ಹತ್ತು ಗಂಟೆವರೆಗೂ ಇದ್ದು ಇದೆಲ್ಲ ವ್ಯವಸ್ಥೆ ಮಾಡಿ ಹೋಗಿ ಇವತ್ತು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ.
ಇವತ್ತಿನ ದಿವಸ ನಾವು ಶಾಸಕರು, ನಮ್ಮ ಮಹಾಲಕ್ಷ್ಮೀಪುರಂ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶ್ರೀ ಗೋಪಾಲ ಗೋಪಾಲಣ್ಣವರು ಈ ಕಾರ್ಯಕ್ರಮದಲ್ಲಿ ಬಂದು ನಮ್ಮ ಮಕ್ಕಳಿಗೆ ಕ್ರೀಡಾಕೂಟವನ್ನು ಉದ್ಘಾಟನೆ ಮಾಡಿ ಭಾಳ ಸಂತೋಷದಿಂದ ಹರ್ಷೋದ್ಗಾರಗಳಿಗೆ ಅವರು ಚಾಲನೆ ನೀಡಿದ್ದಾರೆ. ಹಾಗೆಯೇ ನಮ್ಮ ರಾಜೇಂದ್ರ ಕುಮಾರ್ ಅವರು, ಮಾಜಿ ಕಾರ್ಪೊರೇಟರ್ ಅವರು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಮಕ್ಕಳಿಗೆ ಹರ್ಷವನ್ನು ಮತ್ತು ಕ್ರೀಡಾಕೂಟದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಹುರಿದುಂಬಿಸಿ ಮತ್ತು ಅವರಿಗೆ ಒಂದು ಸಂದೇಶವನ್ನು ನೀಡಿರ್ತಾರೆ. ಮತ್ತು ನಮ್ಮ ಎಲ್ಲ ಒಂದು ಶಿಕ್ಷಕ ಬಂಧುಗಳು, ಶಿಕ್ಷಕ ಶ ಎಲ್ಲ ಬಂದು ಈ ಒಂದು ಶ ಒಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ತೊಡಗಿಸ್ಕೊಂಡು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಂಡು ಕ್ರೀಡಾಕೂಟದಲ್ಲಿ ಗೆದ್ದಿರ್ತಕ್ಕಂಥ ಮಕ್ಕಳಿರ್ಬೋದು, ಗೆದ್ದಲೇ ಇರ್ತಕ್ಕಂಥ ಮಕ್ಕಳಿರ್ಬೋದು, ಮೂರು ದಿವಸ ನಡೀತಕ್ಕಂಥ ಕಾರ್ಯಕ್ರಮ ಇದು. ಭಾಳಷ್ಟು ಕೂಡ ಅಚ್ಚುಕಟ್ಟಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದೀವಿ. ನಾವೆಲ್ಲ ಶಿಕ್ಷಕರುಗಳು ಒಗ್ಗೂಡಿ, ಆಯಾ ಮುಖ್ಯ ಶಿಕ್ಷಕರುಗಳು, ದೈಹಿಕ ಶಿಕ್ಷಕರುಗಳು, ಸಹ ಶಿಕ್ಷಕರುಗಳು, ಶಾಲೆಯ ಎಲ್ಲ ಮಕ್ಕಳು ಕೂಡ ಇದರಲ್ಲಿ ಈ ಭಾಗವಹಿಸಿ ಸಿಕ್ ಆದಷ್ಟು ಕೂಡ ಚೆನ್ನಾಗಿ ಕಾರ್ಯಕ್ರಮ ನಡೀಲಿ ಅನ್ನೋದೇ ನಮ್ಮ ಅಭಿಲಾಷೆ ಆಗಿದೆ. ಆದ್ದರಿಂದ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿರೋದಕ್ಕೆ ನಾನು ಧನ್ಯವಾದಗಳನ್ನು ಮತ್ತು ಒಳ್ಳೆಯ ಒಂದು ವಿಚಾರವನ್ನು, ಸಂದೇಶವನ್ನು ಈ ಮುಖೇನ ಸಾರೋದಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ.
ನನ್ನ ಹೆಸರು G Venkatachalaiah, Ambika Kannada higher primary school, Jayamaruti Nagar, Nandini ಬಡಾವಣೆ.